ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಇಪ್ಪತ್ತೈದು. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆಯನ್ನು ಬಿಜೆಪಿ ಕಚೇರಿಯಲ್ಲಿ ಆಚರಿಸಲಾಯಿತು. ಈ ವೇಳೆ mysuru ಕೊಡಗು ಲೋಕಸಭಾ ಸದಸ್ಯರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಟಿಎಸ್ ಶ್ರೀವತ್ಸ, ನಗರ ಬಿಜೆಪಿ ಅಧ್ಯಕ್ಷ ಎಲ್ ನಾಗೇಂದ್ರ, ಹಿರಿಯ ಬಿಜೆಪಿ ನಾಯಕರಾದ ಸು ಮುರಳಿ, ರಂಗನಾಥ್ ಕರೋಹಟ್ಟಿ, ಮಹದೇವಯ್ಯ, ನರೇಂದ್ರಬಾಬು, ಶಾಂತ, ಲಲಿತಾ, ಎಂಕೆ ಶಂಕರ್, ಸುಬ್ಬರಾವ್, ಶಿವರಾಜಪ್ಪ ವರಕೋಡು, ಪ್ರಕಾಶ್, ಪ್ರೇಮ ಶಂಬಯ್ಯ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಎಂ.ರಾಜೇAದ್ರ, ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ರಾಜ್ಯ ಪ್ರಕೋಷ್ಟಕ ಸಂಚಾಲಕ ಫಣೀಶ್, ಮಾಜಿ ಮೇಯರ್ ಶಿವಕುಮಾರ್, ನಗರ ಪ್ರಧಾನ ಕಾರ್ಯದರ್ಶಿ ಗಿರಿಧರ್, ವಕ್ತಾರ ಕೇಬಲ್ ಮಹೇಶ್, ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿ ಮಹೇಶ್, ಕಿರಣ್ ರಾಮೇಗೌಡ, ನಗರ ಮಾಧ್ಯಮ ಸಂಚಾಲಕ ಮಹೇಶ್ ರಾಜ ಅರಸ್ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಭಾರತ ದೇಶ ಒಂದ್ ರೀತಿ ಪರಿವರ್ತನೆ ಆಗಿದೆ. ಪರಿವರ್ತನೆ ಮೂಲ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಂದ್ರೆ ತಪ್ಪಲ ತಪ್ಪಾಗಕ್ಕಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಮೊದಲನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನ ಮುನ್ನಡೆಸಿದಂತ ರೀತಿ, ಅವರು ಪ್ರಧಾನಮಂತ್ರಿ ಆದಂತಹ ಸಂದರ್ಭದಲ್ಲಿ ತಕ್ಷಣ ಇಡೀ ವಿಶ್ವ ಭಾರತ ಕಡೆ ನೋಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ವಿಚಾರ ಅಂದ್ರೆ ಪೋಖ್ರಾನ್ನಲ್ಲಿ ನಡೆದಂತ ಅನುಭವ ಸ್ಫೋಟ ಸ್ಫೋಟ ಏನಿದೆ, ಆ ಸ್ಫೋಟದ ಮೂಲಕ ಇಡೀ ವಿಶ್ವದ ಕಣ್ತೆರೆಸಿದಂತವರು ಅಟಲ್ ಬಿಹಾರಿ ವಾಜಪೇಯಿ ಅವರು.
ವಾಜಪೇಯಿ ಅವರ ಏನು ಜನ್ಮದಿನದ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಅವರ ಜೀವನದ ಬಗ್ಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ, ನಂತರ ಸಹ ನಮ್ಮ ಮುಖ್ಯ ಅತಿಥಿನೂ ಕೂಡ ಮಾತಾಡ್ತಾರೆ. ನಾವೇನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಇಷ್ಟೇನೆ ನಾವು ಹೇಳಬೇಕಾಗಿದೆ. ನೈಂಟಿ ಒನ್ನಲ್ಲಿ ಯಾವಾಗ ನಮ್ಮ ತಂದೆಯವರು ಈ ಒಂದು ಪಕ್ಷದ ಮೂಲಕ ಎಂ ಪಿ ಎಲೆಕ್ಷನಲ್ಲಿ ಸ್ಪರ್ಧೆ ಮಾಡಿದರು, ಆ ಸಂದರ್ಭದಲ್ಲಿ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರು ಮೈಸೂರಿಗೆ ಬಂದು ಇಲ್ಲಿ ಮತ್ತೆ ಹುಣಸೂರಲ್ಲೂ ಸಹ ಈ ಸ್ಪರ್ಧೆಯನ್ನು ಮಾಡಿದರು. ಅವ್ರ ಪರವಾಗಿ ಏನು ಏನು ಮತಯಾಚನೆಯನ್ನು ಸಹ ಮಾಡಿದರು. ಎಲ್ಲನೂ ಕೂಡ ಅವತ್ತು ವಾತಾವರಣ ಇಲ್ಲಿ ಮೈಸೂರಲ್ಲಿ ಆವಾಗಲೇ ಬಿ ಜೆ ಪಿಯ ಒಂದು ಎಂ ಪಿಗೆ ಸೀಟ್ ಬರಲಿಕ್ಕೆ ಎಲ್ಲ ಬಂದಿತ್ತು. ಆದರೆ ಕೆಲವು ಘಟನೆಗಳಾಯಿತು ಅದ ನಂತರ, ಅದಕ್ಕಾಗಿ ಒಂದು ರೀತಿಯ ಅನುಕಂಪ ಬಂದಿತ್ತು, ಅದಕ್ಕಾಗಿ ನಾವು ಗೆಲ್ಲಲಿಕ್ಕೆ ಸಾಧ್ಯವಾಗಿಲ್ಲ. ಆದರೂ ಸಹ ಆ ಒಂದು ಸಂದರ್ಭದಲ್ಲಿ ಅವರ ಒಂದು ಯಾವ ರೀತಿ ಮೈಸೂರಿಗೆ ಬಂದರು, ಎಲ್ಲರಿಗೂ ಸಹ ಇಲ್ಲಿ ಅಂದಿನ ಕಾಲದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಪಕ್ಷವನ್ನು ಬೆಳಲಿಕ್ಕೆ ಸಾಧ್ಯ ಇತ್ತು ಅವರೇ ಆಗಿನ ಕಾಲದಲ್ಲಿ ಒಂದು ಬೀಜ ನೆಟ್ಟಿರೋ ಕಾರಣಕ್ಕಾಗಿ. ಸೊ ಅದಕ್ಕಾಗಿ ಯಾವ ರೀತಿ ಮೈಸೂರಲ್ಲಿ ನಮಗೆ ಇಂಥ ಒಂದು ವಾತಾವರಣ ಹಿಂದಿನ ಕಾಲದಲ್ಲಿ ಅರಸರು ಇರ್ಬೋದು, ದಿವಾನರು ಇರ್ಬೋದು, ಆಗಿನ ಕಾಲದ ಆಡಳಿತದ ಮೂಲಕ ನಮಗೆ ಇಲ್ಲಿ ಒಂದು ಒಳ್ಳೆ ವಾತಾವರಣ ಆಗಿದೆ. ನಮ್ಮ ಪಕ್ಷದ ಸಂಘಟನೆಯೂ ಸಹ ಸದಾ ಕೃತಜ್ಞತರು ಇರಬೇಕು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ. ಯಾಕಂದ್ರೆ ಅವರು ಸಹ ಅದೇ ರೀತಿ ಈ ಪಕ್ಷದ ಸಂಘಟನೆಗಾಗಿ ನಮಗೆ ಒಂದು ಒಳ್ಳೆ ವಾತಾವರಣ ಕೊಡಲಿಕ್ಕೆ, ಒಂದು ಒಳ್ಳೆ ಸಂಘಟನೆ ಕೊಡಲಿಕ್ಕೆ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ, ತ್ಯಾಗವನ್ನು ಮಾಡಿದ್ದಾರೆ.
ಈ ಸಭೆಯ ಉದ್ದೇಶ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡುವಂಥದ್ದು.
ಇಪ್ಪತ್ತೈದು ಕ್ರಿಸ್ಮಸ್ ದಿವಸ ಇಪ್ಪತ್ತೈದು ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು ವಾಜಪೇಯಿಯವರ ಜನ್ಮ ಆದಂಥದ್ದು. ಇವತ್ತು ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದರೆ ಅವರು ಬದುಕಿದ್ದರೆ ಇವತ್ತಿಗೆ ನೂರು ವರ್ಷ ಆಗ್ತಾ ಇತ್ತು. ಆದರೆ ಒಂದು ಎರಡು ಸಾವಿರದ ಹದಿನೆಂಟರಲ್ಲೇ ಅವರ ತೊಂಬತ್ನಾಲ್ಕನೆಯ ವಯಸ್ಸಿನಲ್ಲಿ ಅವರು ನಿಧನರಾದರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.